ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಕುಮಾರಸ್ವಾಮಿ ದೇವಸ್ಥಾನದ ಟ್ರಸ್ಟ್ ಮತ್ತು ದೇವಸ್ಥಾನದ ಐನೂರು ಎಕರೆ ಭೂಮಿಯ ಹದ್ದುಬಸ್ತು ವಿಚಾರವಾಗಿ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಲಾಗಿದ್ದು, ನಾಲ್ಕು ಜನ ಘೋರ್ಪಡೆ ರಾಜವಂಶಸ್ಥರು ಹಾಗೂ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರನ್ನು ಒಳಗೊಂಡಂತೆ ಟ್ರಸ್ಟ್ ನಿರ್ಮಾಣವಾಗಬೇಕು ಎಂಬ ಬೇಡಿಕೆಯನ್ನು ಈಗಾಗಲೇ ಸರ್ಕಾರದ ಮುಂದಿಟ್ಟಿದ್ದು, ಆದಷ್ಟು ತ್ವರಿತಗತಿಯಲ್ಲಿ ಈ ಕಾರ್ಯ ಪೂರ್ಣಗೊಳ್ಳಬೇಕಾಗಿದೆ ಎಂದು ಕಾಂಗ್ರೆಸ್ನ ಹಿರಿಯ ಮುಖಂಡ ರಾಜವಂಶಸ್ಥ ವೆಂಕಟರಾವ್ ಘೋರ್ಪಡೆ ತಿಳಿಸಿದರು. ಸಂಡೂರು ಪಟ್ಟಣದಲ್ಲಿದ್ದ ಅವರ ನಿವಾಸದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕುಮಾರಸ್ವಾಮಿ ದೇವಸ್ಥಾನ ರಾಜವಂಶಸ್ಥರ ಸ್ವತ್ತಲ್ಲ. ಶ್ರೀ ಕುಮಾರಸ್ವಾಮಿ ತಾಲೂಕಿನ ಮತ್ತು ಹೊರರಾಜ್ಯದ ಅಪಾರ ಭಕ್ತಗಣಗಳ ಹೊಂದಿದ್ದ ದೇವಸ್ಥಾನವಾಗಿದ್ದು, ದೇವಸ್ಥಾನಕ್ಕೆ ಸೇರಿದ್ದ ಐನೂರು ಎಕರೆ ಜಮೀನು ಒತ್ತುವರಿಯಾಗಿದೆ. ಆದ್ದರಿಂದ ಸೂಕ್ತ ರೀತಿಯಲ್ಲಿ ಸರ್ವೆ ನಡೆಸಿ ಹದ್ದುಬಸ್ತು ಮಾಡಿಕೊಳ್ಳುವ ಮೂಲಕ ಟ್ರಸ್ಟ್ ನಿರ್ಮಾಣ ಮಾಡಿ ದೇವಸ್ಥಾನದ ಅಭಿವೃದ್ಧಿಗೆ ಕೈಜೋಡಿಸುವ ಅನಿವಾರ್ಯತೆ ಇದೆ. ಆದ್ದರಿಂದ ತಾಲೂಕಿನ ಸರ್ವ ಸಮಾಜದವರು ಮೌನ ವಹಿಸದೆ ಧ್ವನಿ ಎತ್ತಬೇಕು ಎಂದರು.
ವಿಷಯ ತಮಗೆಲ್ಲ ಗೊತ್ತಿದೆ. ಎರಡು ತಿಂಗಳ ಹಿಂದೆ ನಾನು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಕುಮಾರಸ್ವಾಮಿ ಟ್ರಸ್ಟ್ ಬಗ್ಗೆ ಮೊದಲನೇ ಸಾರಿ ಪ್ರಸ್ತಾವ ಮಾಡಿದ್ದು. ಟ್ರಸ್ಟ್ ಪುನರ್ರಚನೆ ಆಗಬೇಕು, ಯಾಕಂದ್ರೆ ಆಡಳಿತ ಸುಧಾರಣೆ ಆಗ ಆಗಬೇಕು, ಒಬ್ಬರೇ ಕೈಯಾಗಿರಬಾರ್ದು, ಆರು ಜನದ್ದು ಒಂದು ಕಮಿಟಿ ಆಗಬೇಕು, ಅದ್ರಾಗ ನಾಲ್ಕು ಜನ ಘೋರ್ಪಡೆ ಮನೆತನದವ್ರು ಆಗಬೇಕು, ಒಬ್ಬರು ಇಬ್ಬರು ಪದನಿಮಿತ್ತ ಡಿ ಸಿ ಮತ್ತು ತಹಶೀಲ್ದಾರ್ ಆಗಬೇಕು. ಅದರ ಜೊತೆಗೆ ಐನೂರು ಏಕರ್ ಏನು ಸರ್ಕಾರ ಫಾರೆಸ್ಟ್ ಲ್ಯಾಂಡ್ ಇವತ್ತು ಟ್ರಸ್ಟಿಗೆ ಕೊಟ್ಟಿದ್ದಾರೆ, ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಅದು ಇದೆ ಮತ್ತು ಅದು ಸರ್ಕಾರ ಮಾಡ್ತಿಲ್ಲ. ಅವರು ಆರ್ಡರ್ ಪ್ರಕಾರ, ಡಿಸ್ಟ್ರಿಕ್ಟ್ ಆಫೀಸರ್ ಆರ್ಡರ್ ಪ್ರಕಾರ ಆಗಸ್ಟ್ ಟೂ ತೌಸಂಡ್ ಟ್ವೆಂಟಿ ಟೂನಾಗೆ ಅವರು ಇದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಕಾರ್ತಿಕೇಶ್ವರ ಇನಾಮ್ ಲ್ಯಾಂಡಲ್ಲಿ ಐದು ಸಾವಿರ ಐನೂರು ಏಕರ್ ಕುಮಾರಸ್ವಾಮಿ ಇದಂತ. ಸೊ ಈ ಇವತ್ತು ಕರೋ ಉದ್ದೇಶದಿಂದ ನಾನು ಹೇಳಿಕೆ ಕೊಟ್ಟಾಗಿಂದ ಏನು ಯಾರು ಏನಾಗಿಲ್ಲ. ನಿಜ ನಡುವು ಕೋಡ್ ಆಫ್ ಕಾಂಡಕ್ಟ್ ಬಂದಿದೆ, ಅದು ನಂದು ಡಿ ಸಿಗೆ ನಾನು ಡಿ ಸಿಗೆ ಮಾತಾಡಿದೆ, ಕೋಡ್ ಆಫ್ ಕಾಂಡಕ್ಟ್ ಇರಬೇಕಾದಾಗ ಮಾತಾಡಿದೆ. ಅದು ಇವತ್ತು ನಾನೇನು ಹೇಳ್ತೀನಿ, ಈಗ ವೋಟಿಂಗ್ ಮುಗೀತು, ಇನ್ನು ಒಂದು ತಿಂಗಳದಾಗೆ ಕೋಡ್ ಆಫ್ ಕಾಂಡಕ್ಟ್ ಅಧಿಕೃತವಾಗಿ ಏನಂತಾರೆ ರಿಮೂವ್ ಆಗ್ತೈತೆ. ಆವಾಗ ಸರ್ವೆ ಪ್ರಾ ತಕ್ಷಣ ಸ್ವ ಸರ್ವೆ ಪ್ರಾರಂಭ ಆಗಬೇಕು, ಅದೇ ಉದ್ದೇಶ. ಕುಮಾರಸ್ವಾಮಿ ಇಡೀ ಊರಿಗೆ ಸಂಬಂಧಪಟ್ಟಿದ್ದು, ಬರೀ ಒಂದು ಸಮಾಜಕ್ಕೆ ಸಂಬಂಧಪಟ್ಟಿದ್ದಲ್ಲ, ಒಂದು ಮನೆಗೆ ತನಕ ಸಂಬಂಧಪಟ್ಟಿದ್ದಲ್ಲ. ನನ್ನ ಉದ್ದೇಶ ಏನೆಂದರೆ, ನಾವೆಲ್ಲ ಇರುವವರೆಗೆ ಕುಮಾರಸ್ವಾಮಿದ ಆಡಳಿತದ ವ್ಯವಸ್ಥೆ ಭದ್ರವಾಗಿ ಸ್ಥಾಪನೆ ಆಗಬೇಕು. ಆ ನೂರು ವರ್ಷ ಆದ ನಂತರ ಅದು ಧಕ್ಕೆ ಆಗಬಾರ್ದು. ಅಭಿಪ್ರಾಯ ಜನರ ಮನಸ್ಸು, ಇದು ಧಾರ್ಮಿಕ ವಿಷಯ, ಇದು ಇದು ಯಾವುದೋ ಒಂದು ವ್ಯಾಪಾರದ ವಿಷಯ ಅಲ್ಲ. ಅಂಥ ಟೈಮ್ನಾಗೆ ಜನರ ಅಭಿಪ್ರಾಯ ಭಾಳ ಮುಖ್ಯ. ಇದೆಲ್ಲ ಮಾಡೋದು ಎದಕ್ಕೆ? ಭಕ್ತರು ಬಂದು ಸುಖವಾಗಿ ಬಂದು ನೀವು ಶಾಂತ ರೀತಿಯಿಂದ ಬಂದು ದರ್ಶನ ತೊಗೊಂಡು ಹೋಗ್ಬೇಕು ಅಂತ.
ಇದು ನಾವು ಖಾಸಗಿ ಗುಡಿ ಎಲ್ಲ, ಮನೆಯಲ್ಲಿ ಇಟ್ಕೊಂಡು ಪೂಜೆ, ನಮಗೇನು ಬೇಕಾದ ಪೂಜೆ ಮಾಡೋದಂತ
ಇದ್ದಾರೆ, ಯಾರು ಪರವಾಗಿನೂ ಇಲ್ಲ. ಒಳ್ಳೆ ಭಕ್ತಿಗೆ ದೇವಸ್ಥಾನಕ್ಕೆ ತಕ್ಕಂಥವ್ರು ಮಾತಾಡಿದ್ದಾರೆ, ಚೆನ್ನಾಗಿದೆ. ಬಟ್ ಆದರೆ ಆವೆಲ್ಲ ವರದಿಗಳು ಕ್ರೋಢೀಕರಣ ಮಾಡ್ಕೊಂಡು ಬಯಾರ್ಜಿ ಘೋರ್ಪಡೆ ಅವರಿಗೆ ಕೊಟ್ಟಿದ್ದಾರೆ. ಅವರು ಅದಕ್ಕೆ ನಾವು ಅವ್ರಿಗೆ ಸಂಬಂಧಪಟ್ಟಂಥ ಆಪ್ತರಿಗೆ ನಾವು ದೂರವಾಣಿ ಮುಖಾಂತರ ಮಾಡಿದಾಗ ನೀವು ಪತ್ರಿಕಾಗೋಷ್ಠಿ ಏನಾದರೂ ಇದಕ್ಕೆ ಪ್ರತಿಕ್ರಿಯೆ ಕೊಡ್ತೀರಾ ಅಂತ ಕೇಳಿದರೆ ನಾವು ಇಲ್ಲಿ ಕೊಡೋಕ್ಕಾಗಲ್ಲ ಅಂತ ಹೇಳಿದರು. ಸೊ ಅದಕ್ಕೆ ಅವ್ರು ಏನು ಮಾಡಿದರು, ಕಾರ್ತಿಕ್ ಘೋರ್ಪಡೆ ಅವರಿಗೆ ಸಂದೇಶವನ್ನು ಅವರು ಬಯಾರ್ಜಿ ಘೋರ್ಪಡೆ ತೊಗೊಂಡೋಗಿ ಹೇಳಿದರು, ಈ ರೀತಿ ಈ ಥರ ಎಲ್ಲ ನಮ್ಮದೆಲ್ಲ ಪಬ್ಲಿಕಲ್ಲಿ ಅವೇರ್ನೆಸ್ ಆಗಿದೆ, ಇದಕ್ಕೆ ನಾವು ಏನು ಮಾಡಬೇಕಂತಕ್ಕಂಥದ್ದನ್ನು ಕೇಳಿದ್ದಾರೆ ಕಾರ್ತಿಕ್ ಅವರು. ಹೌದು, ನಾವು ನಮ್ಮ ಕುಟುಂಬ ಅಂತಕ್ಕಂಥದ್ದೊಂದಿದೆ, ಅದು ಬೇರೆ ಯಾರಲ್ಲ, ನಮ್ಮ ವೆಂಕಟರಾಮ ಮಾಲಕರು ಅವ್ರು ನಮ್ಮದಲ್ಲ, ಮತ್ತು ನಮ್ಮ ಟ್ರಸ್ಟ್ನಲ್ಲಿ ಇರ್ತಕ್ಕಂಥ ಅವ್ರಿಗೆಲ್ಲ ಅವ್ರಿಗೂ ಸಂಬಂಧಪಟ್ಟಿದ್ದಲ್ಲ, ಯಾಕೆ ನಾವು ಕೊಡಬಾರ್ದಾಗಿತ್ತು, ಅವ್ರು ಕೇಳಿರ್ತಕ್ಕಂಥದ್ದು ಏನು ತಪ್ಪಿದೆ, ನೀವು ಮಾಡಿರೋ ತಪ್ಪಿದೆಲ್ಲ, ಯಾರೋ ಒಬ್ಬ ವ್ಯಕ್ತಿ ಇಟ್ಕೊಂಡು ನೀವು ಮಾಡ್ಕೊಂಡ್ಬಿಟ್ರೆ ಮತ್ತು ನಾವು ಯಾಕೆ ಇರಬೇಕು ಅಂತ ಅವರು ಕಾರ್ತಿಕ್ ಘೋರ್ಪಡೆ ಅವರು ಮಾರೋದು ಹೇಳಿದ್ದಾರೆ.
ಅಂತ ಯಾರಂದ್ರು
ಹಾಂ, ಬೈದ್ದಾರೆ, ಅವ್ರಿಗೆ ಬೈದ್ದಾರೆ, ಸಲೀಂ ಸರ್ ಅಂತಕ್ಕಂಥ ವ್ಯಕ್ತಿನ ನೀವು ತೆಗೆದು ಹಾಕಿ ಬೆಂಗಳೂರಿನವ್ರಿಗೆ ಹಾಕಿಬಿಡಿ ಅಂತ.
ವೈದ್ಯರಿಗೆ ಹೇಳಿದ್ರು.
ಸೊ ತಾವು ಅವ್ರು ಹೇಳ್ದಾಗೆ ಅವ್ರನ್ನ ಹಾಕಿ ಎಲ್ಲ ಸರಿ ಹೋಗುತ್ತೆ, ಇಲ್ಲ ಅದಕ್ಕೆ ಅವ್ರು ಹೇಳಿರ್ತಕ್ಕಂಥದ್ದು ಶಿರಸ್ಸಕ್ಕೆ ಹೇಳಿರ್ತಕ್ಕಂಥದ್ದು ಇಬ್ಬರದ್ದು ಸರಿ ಇದೆ, ಶಿರಸ್ಸಕ್ಕೆ ನಾವು ಏನೇ ಇರ್ಬೋದು ಅವ್ರ ವಯಸ್ಸು, ಆದರೆ ಬಟ್ ಈ ವಿಷಯಕ್ಕೆ ಸಂಬಂಧಪಟ್ಟಂತಂದರೆ ನಮ್ಮ ತಂದೆಯವ್ರನ್ನ ಕೂಡ ಒಂದು ಎಳ್ಳಿಷ್ಟು ಕೂಡ ಬಿಟ್ಕೊಟ್ಟಿಲ್ಲ ಅಂತಕ್ಕಂಥ ಮಾತು. ತಾವು ಏನು ಹೇಳಲಿಕ್ಕೆ ಬಯಸ್ತಾರೆ? ಕಾರ್ತಿಕ್ ಘೋರ್ಪಡೆ ಅವರು ಮಾತಾಡಿರ್ತಕ್ಕಂಥದ್ದು ತಾವು ಏನು ಹೇಳಲಿಕ್ಕೆ ಬಯಸ್ತಾರೆ?
ಈಗ ನೋಡ್ರಿ, ಅದೇ ಪದೇ ಪದೇ ಹೇಳೋ ಈಗ ಏನಾಗುತ್ತೆ, ಅವ್ರು ಮಾತಾಡೋರೆ ಏನು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಅದಕ್ಕೆ ನಾನೀಗ ಅಧಿಕೃತವಾಗಿ ಇದು ಮಾಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ. ಆರು ಜನದ ಟ್ರಸ್ಟ್ ಪುನರ್ರಚನೆ ಆಗಬೇಕು, ಐನೂರು ಎಕರೆ ಸರ್ವೆ ಆಗಬೇಕು ಅಷ್ಟೇ. ಇದು ಇದು ಖಾಸಗಿ ಗುಪ್ತವಾಗಿ ಮಾತಾಡೋ ಪ್ರಶ್ನೆ ಇಲ್ಲ. ಯಾಕಂದರೆ ಇದು ಯಾ ಇದು ಇದು ಕಾರಣಕ್ಕೆ ಇದು ಯಾಕೆ ಬಂದಿದೆಯಲ್ಲ, ಮೊನ್ನೆ ಜಾತ್ರೆಯಲ್ಲಿ ಏನು ನಡೆದಿದೆ ಅದರಿಂದನೇ ಇದು ಬಂತು. ಇಲ್ಲಿ ಇದುವರೆಗೆ ನಾನು ಇದ್ರ ಬಗ್ಗೆ ಕೈ ಹಾಕಿದ್ದಿಲ್ಲ. ಜನ ನನಗೆ ಬಂದು.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಥಳೀಯ ಶಾಸಕರಾದ ಇ ತುಕಾರಾಂ ಅವರು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಜೊತೆಗೆ ಕುಮಾರಸ್ವಾಮಿ ದೇವಸ್ಥಾನದ ಟ್ರಸ್ಟ್ ನಿರ್ಮಾಣ ಮತ್ತು ದೇವಸ್ಥಾನದ ಐನೂರು ಎಕರೆ ಭೂಮಿಯನ್ನು ಸರ್ವೆ ಮಾಡಿಸಿ ಸೂಕ್ತ ಬಂದೋಬಸ್ತ್ ಮಾಡಿಕೊಡುವುದಾಗಿ ಭರವಸೆ ನೀಡಬಹುದಾಗಿತ್ತು. ಆದರೆ ಕುಮಾರಸ್ವಾಮಿ ದೇವಸ್ಥಾನದ ವಿಚಾರದಲ್ಲಿ ಸ್ಥಳೀಯ ಶಾಸಕರು ಮೌನವಾಗಿರುವುದೇಕೆ ಎಂದು ಈ ಸಂದರ್ಭದಲ್ಲಿ ಪ್ರಶ್ನಿಸಿದರು. ಶ್ರೀ ಕುಮಾರಸ್ವಾಮಿ ದೇವಸ್ಥಾನದ ಐನೂರು ಎಕರೆ ಭೂಮಿ ತಾಲೂಕಿನ ಜನತೆಗೆ ಸೇರಿದ್ದು. ಎರಡ್ ಸಾವಿರದ ಇಪ್ಪತ್ತೆರಡರ ಬೆಳಗಾವಿ ಅಧಿವೇಶನದಲ್ಲಿ ಈ ಬಗ್ಗೆ ವಿಧಾನಸಭೆಯಲ್ಲಿ ನಾನು ಪ್ರಸ್ತಾಪಿಸಿದ್ದೆ. Swamimale block survey settlement pending ಇದ್ದು, ಈ ಭಾಗದಲ್ಲಿ ನಡೆದ ಅಕ್ರಮ ಗಣಿಗಾರಿಕೆ ವಿಚಾರಣೆ ಸಿಬಿಐ ಕೋರ್ಟ್ನಲ್ಲಿದೆ. ಹಾಗಾಗಿ ನಾನು ಇದರ ಬಗ್ಗೆ ಹೆಚ್ಚಾಗಿ ಪ್ರತಿಕ್ರಿಯೆ ನೀಡಲಾರೆ. ಕೋರ್ಟ್ನ ವಿಚಾರಣೆ ಮುಗಿದು ಆದೇಶ ಹೊರಬಂದ ನಂತರ ಸರ್ವೆ ಸೆಟಲ್ಮೆಂಟ್ ಮಾಡಲಾಗುವುದು. ಆಗ ಕಂದಾಯ ಮತ್ತು ಅರಣ್ಯ ಇಲಾಖೆಯ ಭೂಮಿ ಬೇರ್ಪಟ್ಟ ನಂತರ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಿಸಿದ ಐನೂರು ಎಕರೆ ಜಮೀನು ಮತ್ತು ದೇವಸ್ಥಾನದ ಟ್ರಸ್ಟ್ ವಿಚಾರವಾಗಿ ತಾಲೂಕಿನ ಮುಖಂಡರ ಜೊತೆ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ತಾಲೂಕಿನ ಶಾಸಕರಾದ ಇ ತುಕಾರಾಂ ತಿಳಿಸಿದರು. ವರದಿಗಾರರು Raju Pallegar, A to Z news, Sandur taluk.
ಏನು ಇದು ಐನೂರು ಎಕರೆದು ಏನು ಹಿಂದೆ ದೇವರಾಜ ಅರಸು ಅವರು ಕೊಟ್ಟಿರ್ತಕ್ಕಂಥದ್ದು ಏನಿದೆ, ಅದು ಇವತ್ತಿಗೆ ಕೂಡ ಐನೂರು ಎಕರೆ ಅದನ್ನು ಸರ್ವೆ ಸೆಟಲ್ಮೆಂಟಲ್ಲಿ, ಅಂದರೆ ನಾನು ಬೆಳಗಾಂ ಅಧಿವೇಶನದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಬೆಳಗಾಂ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಅದರಿಂದಾಗಿ ಸರ್ಕಾರ ಇದನ್ನು ಅಧಿಸೂಚನೆ ಹೊರಡಿಸಿದೆ, ಸೆಟಲ್ಮೆಂಟ್ ಮಾಡಿ ಮಾಡಬೇಕು ಅಂತೇಳಿ. ಟೋಟಲ್ ಹದಿನಾಲ್ಕು ಹಳ್ಳಿಗಳಾಗೆ ಕಾರ್ತಿಕೇಶ್ವರ ಕೂಡ ಒಂದು. ಇದರಲ್ಲಿ ಕುಮಾರಸ್ವಾಮಿಗೆ ಐನೂರು ಎಕರೆ ಏನು ರಿಸರ್ವ್ ಮಾಡಿದೆ, ಅದು ಮಾಡಿದ್ದಾರೆ. ಅದನ್ನು ಕರೆಕ್ಟಾಗಿ ಅಧಿಸೂಚನೆ ಒಳಗೆ ಅದು ದೇವರಾಜ ಅರಸು ಕೊಟ್ಟಿರ್ತಕ್ಕಂಥದ್ದು ಮಾಡಿರ್ತಕ್ಕಂಥದ್ದು.
ಹೌದು ಸರ್, ದೇವರಾಜ
ಈಗ ಮುಖ್ಯವಾಗಿ ಇದರಲ್ಲಿ ಸ್ವಾಮಿಮಲೆ ಬ್ಲಾಕು ಪೆಂಡಿಂಗ್ ಇದೆ ಸರ್ವೆ ಸೆಟಲ್ಮೆಂಟು, ಅಂದರೆ ರೆವಿನ್ಯೂ ಆ್ಯಂಡ್ ಫಾರೆಸ್ಟ್.
ಅದೇ, ಹಾಂ, ರೆವಿನ್ಯೂ ಫಾರೆಸ್ಟ್.
ಇದು ಫಾರೆಸ್ಟು ರೆವಿನ್ಯೂ ಸೆಟ್ಲ್ಮೆಂಟ್ ಇನ್ನೂ ಪೆಂಡಿಂಗ್ ಇದೆ. ಅಕ್ರಮ ಗಣಿಗಾರಿಕೆ ನಡೀತಲ್ಲ, ಡಿ ಎಮ್ ಎಸ್ ಅದರದ್ದೆಲ್ಲ ಸ್ವಾಮಿಮಲೆ ಬ್ಲಾಕಲ್ಲಿ ದೇವಗಿರಿ ರೇಂಜಲ್ಲಿ ಏನು ಅಕ್ರಮ ಗಣಿಗಾರಿಕೆ ನಡೀತಲ್ಲ, ಅದು ಸಿ ಬಿ ಐ ಕೋರ್ಟ್ನಾಗಿದೆ. ಸಿ ಬಿ ಐ ಕೋರ್ಟ್ನಾಗ ಒನ್ಸು ಇದು ಅದು ಕ್ಲಿಯರ್ ಆಗೋ ಮಟ್ಟ ಆಮೇಲೆ ರೆವಿನ್ಯೂ ಅಂತ ಬರ್ತದೆ. ರೆವಿನ್ಯೂ ಯಾವುದು, ಫಾರೆಸ್ಟ್ ಯಾವುದು ಅಂತ ಬರ್ತದೆ. ರೆವಿನ್ಯೂನಾಗ ಇನಾಮ್ ಬರ್ತದೆ. ಅವಾಗ ಅದು ಬಂದಮೇಲೆ ಕುಂತ್ಕೊಂಡು ಒಂದು ಕ್ಲಾರಿಟಿ ಗೊತ್ತಾಗ್ತೈತೆ ಎಲ್ಲ ಕುಂತ್ಕೊಂಡು. ಈಗ ಏನು ಅದು ಟ್ರಸ್ಟಿಂದ ಏನಿದೆ ಅಲ್ಲಿ ಅಲಾಟ್ಮೆಂಟ್ ಮಾಡಿಟ್ಟಿದ್ದಾರೆ, ಅದು ಹಿಂದೆ ದೇವರಾಜ ಅರಸು ಕೊಟ್ಟಿರ್ತಕ್ಕಂಥದ್ದು. ಅದು ಬಂದ ಮೇಲೆ ಕುಂತ್ಕೊಂಡು ಎಲ್ಲ ಇದು ಅಂದರೆ ಸೊಂಡೂರಿನ ಆಸ್ತಿ ಇದೆಲ್ಲ ಕುಂತ್ಕೊಂಡು, ಅಂದರೆ ಸಂಡೂರು ತಾಲೂಕಿಗೆ ಸಂಬಂಧಪಟ್ಟಂಗೆ. ಆಮೇಲೆ ಕುಂತ್ಕೊಂಡು ಹಿರಿಯರು ಎಲ್ಲರೂ ಕುಂತ್ಕೊಂಡು ಸಂಡೂರು ತಾಲೂಕಿನಾಗೆ ಅದನ್ನ ಎಲ್ಲರೂ ಅವರು ವೆಂಕಟರಾಮ ಮಹಾರಾಜರು ಅವರು ಎಲ್ಲರೂ ಕುಂತ್ಕೊಂಡು ಇದು ಆ್ಯಕ್ಚುಲಿ ವಿಷಯ ಸಂಬಂಧಪಟ್ಟಿರ್ತಕ್ಕಂಥದ್ದು ಇಡೀ ಸಂಡೂರು ತಾಲೂಕಿಗೆ ಇದು ಕುಮಾರಸ್ವಾಮಿ ದೇವಸ್ಥಾನದ್ದು.
ಹಾಂ,
ನಾನು ಪ್ರಥಮ ಪ್ರಜೆ ಇದು.
ಅದೇ ಸರ್.
ಸೊ ಮ್ಯಾಟ್ರಿಂದ ಕೋರ್ಟು, ಸಿ ಬಿ ಐ ಇವೆಲ್ಲ ಇರೋದ್ರಿಂದ ಸೊ ಹಿಂಗಾಗಿ ಈ ಹೊತ್ತಿನಲ್ಲಿ ನಾನು ರಿಪ್ಲೈ ಕೊಡ್ತಕ್ಕಂಥದ್ದು ಅಷ್ಟು ಇದಿಲ್ಲ. ಒನ್ಸ್ ಎಲ್ಲ ಕ್ಲಾರಿಟಿ ಆದಮೇಲೆ ಕುಂತ್ಕೊಂಡು ಅವಾಗ ತಾನೇ ಮಾಡಬೇಕಾಗಿರೋದು. ಹಾಂ, ಅವಾಗ ಏನು ಸಂಡೂರು ಜನ, ತಾಲೂಕಿನ ಜನ ಏನು ನಿರ್ಧಾರ ಮಾಡ್ತಾರೆ ಅದಕ್ಕೆ ಕುಂತ್ಕೊಂಡು ಎಲ್ಲರನ್ನ ಕರಿತೀವಿ.
ಹಾಂ ಸರ್.
ಅವಾಗ ಎಲ್ಲ ಸಂಬಂಧಪಟ್ಟವ್ರನ್ನ ಕರೆದು ಅವಾಗ ತೀರ್ಮಾನ ಮಾಡೋಣ.
ಹಾಂ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.